ಶೇಂಗಾ ತೊಗೊಂಡ್ರೆ 100 ರೂಪಾಯಿ ಕೆಜಿ, 2.5 ಕೆಜಿ 1 ಕೆಜಿ ಎಣ್ಣೆ ಬರ್ತದೆ. ಇವತ್ತು 250 ರೂಪಾಯಿ ಬೀಳ್ತದೆ 1 ಕೆಜಿ. ನಾವು ಮನೆಯೊಳಗೆ ತಯಾರು ಮಾಡಿದ್ದು. ಅವರು 150 ರೂಪಾಯಿ ಕೆಜಿ ಕೊಡ್ತಾರೆ. ಮತ್ತು ನಾವು ಮನೆಯೊಳಗೆ ತಯಾರು ಮಾಡಿ ಸಣ್ಣ ಮಷಿನ್ದೊಳಗೆ ಇಷ್ಟು ಕಾಸ್ಟ್ಲಿ ಆಗುವಂಥ ಸಂದರ್ಭದೊಳಗೆ 250 ರೂಪಾಯಿ ಕೆಜಿ ಅವ್ರು ಹೆಂಗೆ ಕೊಡ್ತಾರೆ ಅಂದ್ರೆ, ಹೊರಗೆ ಕೊಡ್ತಕ್ಕಂಥ ಎಣ್ಣೆ ಒಟ್ಟು ಕಲಬೆರಕೆ ಆಗಿರ್ತಕ್ಕಂಥ ಎಣ್ಣೆ. ಇದು ನಮಗೆ ಎಷ್ಟು ಯೂಸ್ ಅದ ಅಂದ್ರೆ, ಒಂದು ಶುದ್ಧವಾದಂಥ ಎಣ್ಣೆ ಬರ್ತದೆ ಒಂದನೇದ್ದು. ನಮ್ಗೆ 250 ರೂಪಾಯಿದಾಗ 1 ಕೆಜಿ ಎಣ್ಣೆ ಸಿಗ್ತದೆ. ಈ ರವಾಳಿ ಏನಿರ್ತದಲ್ಲ, ಇದು ನಾವು ಉಂಡೆ ಕಟ್ಬೋದು ಮತ್ತು ನಾವು ಸಾಂಬಾರು ಮಾಡ್ಬೋದು ಮತ್ತು ಹಿಂಡಿ ಕುಟ್ಬೋದು. ಮೂರು ರೀತಿಯಿಂದ ಇದು ನಮ್ಗೆ ಅನುಕೂಲ ಆಗ್ತದೆ. ಅದಕ್ಕೆ ನನಗೆ ಏನು ಅನ್ನಿಸ್ತದಂದ್ರೆ, ಇದು ಬಹಳ ಉಪಯುಕ್ತ. ಇವತ್ತಿನ ಈ ಕಲುಷಿತ ವಾತಾವರಣದೊಳಗೆ ಮತ್ತು ಬರ್ತಕ್ಕಂಥ ಎಲ್ಲ ಎಣ್ಣೆಗಳು ಕಲಬೆರಕೆ ಎಣ್ಣೆಗಳು. ಇದು ನಮಗೆ ಶುದ್ಧವಾದ ಎಣ್ಣೆ ಕೊಡ್ಲಾಗ್ತದೆ. ಈಗ ನಾ ಕುಸುಬಿನೂ ಹಾಕ್ತೀನಿ, ಶೇಂಗಾನೂ ಹಾಕ್ತೀನಿ. ಕುಸುಬಿಗೆ 4 ಕಿಲೋಕ್ಕೆ 1 ಕಿಲೋ ಎಣ್ಣೆ ಬರ್ತದೆ. 40 ರೂಪಾಯಿ ಕಿಲೋ ಕುಸುಬಿ, 4 ಕಿಲೋ ಅಂದ್ರೆ ನಾಲ್ಕು ನಾಲ್ಕಲೆ 16, 160 ರೂಪಾಯಿ ಕಿಲೋ ಎಣ್ಣೆ ಬರ್ತದೆ. ಮತ್ತು ಇದು ಎಲ್ಲ ನೋಡಕ್ಕೆ ನಿಂತ್ರೆ ನಮಗೆ ಬಹಳ ಇದು ಸೂಕ್ತದ. ಮತ್ತು ಈ ಮಷೀನ ನಾ ಈಗಾಗಲೇ ಒಂದು ಮಷಿನ್ ತೊಗೊಂಡಿನಿ ಬೇರೆ ಕಂಪ್ನಿದು, ಅದ್ರ ಬಗ್ಗೆ ಹೇಳೋದು ಬೇಡ. ಬಟ್ ಈ ಮಷಿನ್ ಮಾತ್ರ ಬಹಳ ಸೂಕ್ತದ. ನಮ್ಮದು ತಾಸಿಗೆ 1 ಕೆಜಿ ನೂರು ಮಾಡ್ತದೆ. ಇದು ಏನದಲ್ಲ ಮಹಾಲಕ್ಷ್ಮಿದು, ಇದು ಎಲ್ಲ ಕೂಡ 15ರಿಂದ 20 ನಿಮಿಷನ್ಯಾಗ 1 ಕೆಜಿ ಶೇಂಗಾ ನುರಿತದೆ. ಇದು ಬಹಳ ಸೂಕ್ತವಾದಂಥ ಇದೊಂದು ಮಷಿನ್ ಆಗಿರೋದ್ರಿಂದ ಇದರ ಕಾಸ್ಟ್ 24,000 ರೂಪಾಯಿ ಅದ. ನಮ್ಗೆ 24,000 ರೂಪಾಯಿ ಹೋಗ್ಲಕ್ಕ ನಾವು ಏನಾರ ದವಾಖಾನೆ ಹಾಕಿದ್ರೆ 2-2 ಲಕ್ಷ ಗಟ್ಟಲೆ ನಾವು ದವಾಖಾನೆಗೆ ಹಾಕ್ಬೇಕಾಗ್ತದೆ. ಅದಕ್ಕೆ ಇದೊಂದು 24,000 ರೂಪಾಯಿ ಕೊಟ್ಟು ತೊಗೊಂಡು ಮನೆಯೊಳಗೆ ಇಟ್ಕೊಂಡ್ರೆ ಎಲ್ಲ ರೀತಿಯಿಂದ ಅನುಕೂಲ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ.
ನಿಮ್ದು ಹೆಸರು ಮತ್ತು ನೀವು ಏನು ಮಾಡ್ತೀರಿ?
ನಾನು ಅಶೋಕ್ ಸಂಗನಗೌಡ ಬಿರಾದರ್, ಸಾಕಿನ್ ಹೆಗ್ಡ್ಯಾಳ್. ನಾವೊಬ್ಬ ಹೈಸ್ಕೂಲ್ ಶಿಕ್ಷಕ. ನಾನು 5 ವರ್ಷ ಆಯ್ತು ಇದನ್ನು ತಂದು. ನಾ ಇವತ್ತಿಗೂ ಯಾವುದೇ ಒಳ್ಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಕೊಂಡಿಲ್ಲ. ನಾವು ಅದರಿಂದನೇ ನಾನೇನದ ಕೊಬ್ಬರಿ ಎಣ್ಣೆನೂ ಮನೆಯಾಗ ತಯಾರು ಮಾಡ್ತೇವೆ, ಒಳ್ಳೆಣ್ಣೆನೂ ಮನೆಯಾಗ ತಯಾರು ಮಾಡ್ತೇವೆ. ನಾವು ಶಿಕ್ಷಕ ಆಗಿರೋದ್ರಿಂದ ಇದ್ರ ಉಪಯುಕ್ತತೆಯನ್ನು ನಾನು ಒಂದು ಕಡೆ ಕೃಷಿ ಮೇಳದೊಳಗೆ ಹೋದಂಥ ಸಂದರ್ಭದೊಳಗೆ ಅಲ್ಲಿ ನಾನು ಇದನ್ನು 5 ವರ್ಷದ ಹಿಂದೆ ನೋಡಿದೆ. ಅವತ್ತು ತೊಗೊಂಬಂದಿನಿ. ಇವತ್ತಿನವರೆಗೂ ನಾವು 1 ಕೆಜಿ ಎಣ್ಣೆನೂ ನಾವು ಹೊರಗಡೆ ಕೊಂಡಿಲ್ಲ. ಇವತ್ತಿಗೂ ಆ ಮಷಿನ್ಗೆ ಏನೂ ಆಗಿಲ್ಲ. ಎಲ್ಲ ರೀತಿಯಿಂದ.
ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆ ಜೋಡಿಸ್ಬೇಕು ರಿಂಗ್ ಈ ಥರ.
ನಮ್ದು ಚೀಲ.
ಹಾಂ, ಕಟ್ ಕಟ್. ಒಂದು ನಿಮಿಷ.
ಸಿಸ್ಟಮ್.
ಚಾಲು ಬರ್ತದೆ.
ಹ್ಞೂ.
ಬ್ರೇಕ್ ಆಟೈತಿ, ಬ್ಲೇಡ್ ಇರ್ತದೆ, ಬ್ಲೇಡ್ ಚೇಂಜ್ ಮಾಡೋದು ಇಷ್ಟು. ಇದನ್ನು ಲಾಕ್ ಹಾಕ್ಬೇಕು. ಸ್ಟಾರ್ಟ್ ಆಗ್ತದೆ.
ಹ್ಞೂ.
ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಇದ್ದ ಮನೆ ಸಣ್ಣ ಹುಡುಗರು ಇದ್ರೆ ಬಾಗ್ಲ ತೆಗೆದ್ರೆ ಬಂದ್ ಆಗ್ತೈತ್ರಿ.
ಹ್ಞೂ ರೀ, ಹಾಂ ಹಾಂ.
ಮತ್ತೆ ಬಾಗ್ಲ ಹಾಕ್ರಂದ್ರೆ ಚಲೋ ಆಗ್ತದೆ.
ಚಾಲೂ ಆಕೈತಿ. ಹಾಂ.
ಆಗ್ತದೆ.
ಗೋಧಿದ ಜೋಳದ ಒಂದೇ ಐತೇನ್ರಿ?
ಹಾಂ ರೀ.
ಕಾರ್ಖಾನೆ ಬೇರೆ ರೀ ಮತ್ತೆ?
ಹಾಂ ರೀ.
ಹಾಂ ರೀ.
ತೆಗೆದ್ರೆ
ಹ್ಞೂ.
ಅದ್ರ ಬರೀ ಹಿಟ್ಟು ಬರ್ತದ್ರಿ.
ಹಾಂ ಹಾಂ, ಹ್ಞೂ ರೀ.
ಬರೀ ನಾಲ್ಕು ಲಾಕ್ ತೆಗೆದು ಬಿಡೋದು.
ಅದ ರೀ, ಅಷ್ಟೇ ರೀ. ಹಾಂ ಹಾಂ ಹಾಂ.
ನೋಡ್ರಿ, ಹಿಟ್ಟು ಕೈ ಹಚ್ಚಿ ನೋಡ್ರಿ.
ಹ್ಞೂ. ಹಾಂ.
ಕೈಯಾಗ ಸಿಕ್ಕುದಿಲ್ಲ, ಅಲ್ಲಿ ತೋರಿಸ್ರಿ.
ಇಲ್ಲ ರೀ, ಹಾಂ.
ಬರೋಬರ್ ಐತ್ರಿ ಹಿಟ್ಟು?
ಬರೋಬ್ಬರಿ ಐತೆ ರೀ.
ನೋಡ್ತೀನಿ.
ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಉತ್ತರ ಕರ್ನಾಟಕದ ಜವಾರಿ ಕಡಕ ಭಾಷೆದ ಹಿಂಗೆ ಬಂದನ್ ನೋಡ್ರಿ. ಉತ್ತರ ಕರ್ನಾಟಕ ಜನರಿಗೆ ಏನು ತೋರ್ಸಾಕ್ ಬಂದನ್ ಗೊತ್ತೈತೇನ್ರಿ? ಉತ್ತರ ಕರ್ನಾಟಕದ ಹುಡುಗರು ಏನೇನು ಮಾಡ್ಯಾರ ಅನ್ನೋದು ತೋರ್ಸಾಕ್ ಬಂದನ. ಯಾಕಂದ್ರೆ ಉತ್ತರ ಕರ್ನಾಟಕದ 20 ಜಿಲ್ಲಾದವ್ರು ನೋಡ್ಬೇಕು ಇದನ್ನು ನೀವು. ಯಾಕೆ ನೋಡ್ಬೇಕಂದ್ರೆ ಈಗ ನಾವು ಪ್ರತಿಯೊಂದು ಏನೋ ಸಾಮಾನು ತರಬೇಕಾದ್ರೆ ದಿಲ್ಲಿ, ಬೊಂಬೈ ಹೋಗೋದು ಬಂದ್ ಮಾಡೋದು ರೀ. ಈಗ ಉತ್ತರ ಕರ್ನಾಟಕದ ಹುಡುಗರ ಸ್ವಂತ ಸ್ವಂತ ಇಂಡಸ್ಟ್ರೀಸ್ ತಯಾರು ಮಾಡಿ ಮನೆ ಮನೆಗೆ ಉಪಯೋಗ ಆಗುವಂಥ ಆರೋಗ್ಯಕರ ವಸ್ತುಗಳನ್ನ ತಯಾರು ಮಾಡಿ ನಮ್ಮ ಆರೋಗ್ಯ ಕಾಪಾಡೋ ಸಲುವಾಗಿ ಉತ್ತರ ಕರ್ನಾಟಕ ಹುಡುಗರು ಏನೇನು ಮಾಡ್ಯಾರ ಅನ್ನೋದು ಒಂದು ವಿಧಾನ ತೋರ್ಸಕ್ಕೆ ಬಂದನ್ರನ. ಇಂಥ ಮಷಿನ್ ಒಂದು ತಯಾರು ಮಾಡ್ಯಾರು. ಈಗ ನಾವು ಏನು ದಿವಸ ದೈನಂದಿನವಾಗಿ ಗಾಣದ ಎಣ್ಣೆ ತೋರ್ಲ ಮಾರ್ಕೆಟ್ದಾಗ ಹೋಗಿ ಹೋಗಿ ತರ್ತು, ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್. ಅವೆಲ್ಲ ರಿಸರ್ಚ್ ಮಾಡಿ ಆಗೈತ್ರಿ ಈಗಾಗಲೇ. ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್. ಆ ಪೆಟ್ರೋಲಿಯಂ ಪ್ರಾಡಕ್ಟ್ದಿಂದ ಏನೇನು ಆಗತ್ತವ ನಮಗೆ ಅನಾಹುತ, ಶುಗರ, BP. ನಾವು ಗಟ್ಟಿ ಮುಟ್ಟಿ ಜನ, ನಮಗೆ ಶುಗರ್ BP ಆತಂದ್ರೆ ಆ ಆಹಾರ ಪದ್ಧತಿ ನಾವು ಅಳವಡಿಸ್ಕೊಟ್ಟು ಹೋದ್ವು ಅಂದ್ರೆ ನಮಗೇನಾಕೈತ್ರಿ, 108 ರೋಗ ಕಾಯಿಲೆ ಬಿದ್ದ ನಾವು ವೃದ್ಧಾಪ್ಯದ ಕೈಕಾಲು ನಡಿಲಾರ್ದಂಥ ಪರಿಸ್ಥಿತಿ ಬರ್ತೈತಿ. ಅದರ ಸಲುವಾಗಿ ನಮ್ಮ ಧಾನ್ಯಗಳು ತಗೊಂಡು ಎಂತಿಂಥ ಬೇರೆ ಜಿಲ್ಲಾದವ್ರ, ಬೇರೆ ದೇಶದವ್ರ, ಬೇರೆ ರಾಜ್ಯದವ್ರ ಅವರು ಪ್ರಾಡಕ್ಟ್ ಮಾಡಿ ಆಯುರ್ವೇದಿಕ್ ಔಷಧ ಮಾಡಿ ಮಾಡಿ ಕಳ್ಸಾಕತ್ತಾರೆ, ಕೋಟ್ಯಾಂತರ ರೂಪಾಯಿ ಗಳಿಸಾಕತ್ತಾರೆ. ನಾವು ಮಾಡಿದ ಸಾವಯವ ಗೊಬ್ಬರದಿಂದ ತಯಾರು ಮಾಡಿದಂಥ ಕಾಳು ಕಡಿ. ಆದ್ರೆ ಈಗೇನು ತೋರ್ಸಕ್ಕೆ ಹೊಂಟನ್ ಗೊತ್ತೈತೇನ್ರಿ? ಮನ್ಯಾಗನ ಗಾಣದೆಣ್ಣೆ ಹೆಂಗೆ ತಯಾರು ಮಾಡೋದು ನೋಡ್ರಿ. ಸಸ್ತದಾಗ ಶೇಂಗಾ ಕಾಳು ಸಿಗ್ತಾವೆ. ಆ ಶೇಂಗಾ ಕಾಳು ತಂದ ಒಂದು ಗ್ರೈಂಡರ್ ಗತೆ ಒಂದು ಸಣ್ಣ ಮಷಿನ್ ಐತಿ, ಆ ಹುಡುಗರು ತಯಾರು ಮಾಡ್ಯಾರ ರೀ. ಮಹಾಲಕ್ಷ್ಮಿ ಸ್ಮಾರ್ಟ್ ಅಂತೇಳಿ ಹೆಸರಿಟ್ಟಾರ ಅದಕ್ಕೆ. ಇದು ಬೆಳಗಾವ್ದಾಗ ಉದ್ಯಮ ಭಾಗದಾಗ ಫ್ಯಾಕ್ಟ್ರಿ ಐತಿ. ಅಥಣಿ ಮೂಲತಃ ಹುಡುಗರು ಅದಾರ ಒಂದು ನಾಲ್ಕೈದ. ಅವ್ರು ಎಲ್ಲರೂ ಕೂಡಿ ತಲೆ ಓಡಿಸಿ ಇಂಥದ್ದು ನಾವ್ಯಾಕೆ ಮಾಡಬಾರ್ದಪ್ಪ ಅಂತೇಳಿ ಒಂದು ವಿಧಾನ ಮಾಡ್ಯಾರ. ಇವತ್ತು ಇದನ್ನು ಉತ್ತರ ಕರ್ನಾಟಕದ 20 ಜಿಲ್ಲಾದವ್ರು ನೋಡ್ರಿ ಇದನ್ನು. ಪ್ರತಿಯೊಬ್ಬರು ಒಂದೊಂದು ಮನ್ಯಾಗ ಮಷಿನ್ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕಂದ್ರೆ ನಮ್ಮನಲ್ಲಿ ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ವೃದ್ಧಾಪ್ಯಗಳು ಜನ ಇರ್ತಾರೆ ಮನ್ಯಾಗ ಮನೆ ತುಂಬ. ಅವ್ರಿಗೆಲ್ಲ ಒಳ್ಳೆ ಆರೋಗ್ಯ ಸಲುವಾಗಿ ಒಳ್ಳೆ ಗಾಣದೆಣ್ಣೆ ಕೊಡ್ಬೇಕ್ರಲ್ಲ. ಹಂಗಾದ್ರೆ ಆ ಗಾಣದೆಣ್ಣೆ ತಯಾರು ಮಾಡೋ ಮಷಿನ ಸ್ವತಃ ನಾವಿಲ್ಲಿ ತಂದೆವು. ಈಗ ಅದನ್ನು ನಿಮ್ಗೆ ತೋರ್ಸಾಕತ್ತಾನ. 1 ಕಿಲೋ ಗಾಣದೆಣ್ಣೆ ತಯಾರಾಗಬೇಕಾದ್ರೆ 3 ಕಿಲೋ ಶೇಂಗಾ ಕಾಳು ಹಾಕಿರ 1 ಕಿಲೋ ಗಾಣದೆಣ್ಣೆ ಶುದ್ಧ ಪರಿಶುದ್ಧ ಒಳ್ಳೇದು ಆರೋಗ್ಯಕ್ಕೆ ಯಾವುದು ರೋಗ ಇಲ್ಲದ ನಮ್ಮ ಶರೀರಕ್ಕೆ ಭಾಳ ಉಪಯೋಗ ಆಗುವಂಥದ್ದು ಅಂಥ ಮಷಿನ್ ಇಲ್ಲಿ ಉತ್ತರ ಕರ್ನಾಟಕದ ಹುಡುಗರು ತಯಾರು ಮಾಡ್ಯಾರಂದ್ರೆ ಅವ್ರಿಗೆ ಬೆಂಬಲ ಕೊಡ್ಬೇಕ್ರಲ್ಲ, ನೀವು ಸಪೋರ್ಟ್ ಮಾಡ್ಬೇಕು ಅವ್ರಿಗೆ, ಅವ್ರನ್ನ ಬೆಳೆಸ್ಬೇಕ್ರಲ್ಲ ನಾವು. ಉತ್ತರ ಕರ್ನಾಟಕದಾಗ ಎಂತೆಂಥ ಅದ್ಭುತ ಪ್ರತಿಭೆಗಳು ಅದಾವ ಅನ್ನೋದ ಈ ಮುಖಾಂತರ ಇವತ್ತು ತೋರ್ಸಾತ ನೋಡ್ರಿ. ಅದು ಮಷಿನ್ ಹೆಂಗೈತಿ. ಆ ಕಾಳು ಹಾಕೋದು, ಮ್ಯಾಗಿಂದ ಕಾಳು ಹಾಕೋದು, ಕಾಳು ಹಾಕಿದ ತಕ್ಷಣ ಕೆಳಗೆ ಎಣ್ಣೆ ಬೀಳ್ತೈತಿ, ಅದ್ರ ಚೊಟ್ಟ ಕೆಳಗೆ ಬೀಳ್ತೈತಿ. ಆ ಚೊಟ್ಟು ಸಹಿತ ಏನು ವೇಸ್ಟ್ ಆಗೋದಿಲ್ಲ. ಮತ್ತು ಆ ಚೊಟ್ಟ ತೊಗೊಂಡು ನೀವು ಏನಾರ ಬೆಲ್ಲ ಗಿಲ್ಲ ಹಾಕಿ ಅದನ್ನು ಉಂಡೆ ಮಾಡ್ಬೋದು, ಚಕ್ಕಿ ಮಾಡ್ಬೋದು, ಅದು ವೇಸ್ಟ್ ಆಗೋದಿಲ್ಲ. ಈಗ ಗಾಣದ ಎಣ್ಣೆದ ಮೊದಲು ಪ್ರದರ್ಶನ ಮಾಡಿ ತೋರಿಸ್ತನು, ಅದನ್ನು ನೋಡ್ರಿ. ಈ ಉತ್ತರ ಕರ್ನಾಟಕದ ಒಂದು ಪ್ರತಿಭೆಗಳಿಗೆ ಒಂದು ಲೈಕ್ ಕೊಡ್ಬೇಕಿರಲ್ಲ, ಶೇರ್ ಮಾಡ್ಬೇಕಿರಲ್ಲ, ಎಲ್ಲರಿಗೂ ಗೊತ್ತಾಗಬೇಕು. ಭಾಳ ಕಡಿಮೆ ದರ್ಜೆದಾಗ ಐತ್ರಿ ಅದು ಮಷೀನ್. 24,000 ರೂಪಾಯಿಗೆ ನಿಮ್ಮ ಮನೆ ತನಕ ಬಂದು ಅದನ್ನು ಸುಸಜ್ಜಿತವಾಗಿ ಜೋಡಿಸಿ ನಿಮಗೆ ಎಣ್ಣೆ ಬೀಳಿಸಿ ಹೋಗ್ತಾರೆ. ಮತ್ತು ಅದಕ್ಕೆ ಏನಾರ ತೊಂದರೆ ಆದ್ರೂ ಫೋನ್ ಮಾಡ್ರೆ ಉಚಿತವಾಗಿ ಬರ್ತಾರೆ. ಅಂಥದ್ದು ಒಂದು ತಯಾರು ಮಾಡ್ಯಾರ. ಆ ತಯಾರು ಮಾಡೋ ವಿಧಾನ ಮತ್ತು ಅದು ಶೇಂಗಾ ಕಾಳು ಹೆಂಗೆ ನುರಿಸ್ತೈತಿ, ಈ ಎಣ್ಣೆ ಹೆಂಗೆ ಬೀಳ್ತೈತಿ ಅನ್ನೋದು ಸ್ವತಃ ಪ್ರಯೋಗ ಮಾಡಿ ನಮ್ಮ ಸ್ಟುಡಿಯೋದಾಗ ಈಗ ನಾ ತೋರ್ಸಾಕತ್ತನು. ಇದು ಎದಕ್ಕೆ ತೋರ್ಸಾತನ ಗೊತ್ತೈತೇನ್ರಿ? ಉತ್ತರ ಕರ್ನಾಟಕದಾಗ ಉತ್ತರ ಕರ್ನಾಟಕ ಹುಡುಗರಿಗೆ, ಉತ್ತರ ಕರ್ನಾಟಕ ಹುಡುಗರ ಇಡೀ 20 ಜಿಲ್ಲಾಕ್ಕೆ ಇವತ್ತು ಇಂಥ ಒಂದು ಮಾದರಿ ಮಷಿನ್ ತಯಾರು ಮಾಡ್ಯಾರಂದ್ರೆ ಮೆಚ್ಚಬೇಕಲ್ರಿ. ನೋಡ್ರಿ, ಇವತ್ತು ಇದನ್ನ ತೊಗೊಂಡು ಹೋಗಿ ಎಷ್ಟೋ ಜನ ಇದಕ್ಕಿಂತ ದೊಡ್ಡ ಪ್ರಾಡಕ್ಟ್ ಅದಾವ ಅವ್ರ ಕಡೆ, ಅಂಗವಿಕಲರದಾರ, ವೃದ್ಧಾಪ್ಯವೇತನ ತೊಗೊಳೋರ್ದಾರ, ಮನ್ಯಾಗ ಸ್ವಯಂ ಉದ್ಯೋಗ ಮಾಡೋ ಸಲುವಾಗಿ ನಿರುದ್ಯೋಗಿಗಳು ಸಹಿತ ಇಂಥ ಮಷಿನ್ ತೊಗೊಂಡ ಅನೇಕ 60 ಪ್ರಾಡಕ್ಟ್ ಅದಾವ ಅವರು. ಖಾರ ಕುಟ್ಟೋ ಮಷಿನ್ ಐತಿ, ಗೊಂಜಾಳ ರವಾ ಮಾಡೋದೈತಿ, ಪ್ರತಿಯೊಂದು ಗೋಧಿ ಸಕ್ಕರೆ ಸಣ್ಣ ಮಾಡುವಂಥ ಎಷ್ಟು ಗ್ರೈಂಡರ್ದಾಗ ಎಷ್ಟು 25-30 ವಿಧಾನ ಆಕಾವ ಅಂಥ ಎಲ್ಲ ವಿಧಾನ ಮಾಡೋ ಸಲುವಾಗಿ ಮಹಾಲಕ್ಷ್ಮಿ ಸ್ಮಾರ್ಟ್ದವರ ಒಂದು ಭಾಳ ಚಂದ ಉಪಯುಕ್ತವಾದ ಒಂದು ಮಷೀನ್ ತಯಾರು ಮಾಡ್ಯಾರ. ಆರೋಗ್ಯಕ್ಕೆ ಒಳ್ಳೇದೈತಿ. ನಾವು ಏನೇನು ತಿನ್ನಾಕತ್ತೀವಿ ಇವತ್ತು, ತಿಂದು ತಿಂದು ರೋಗ ಮಾಡ್ಕೊಳಕತ್ತೀವಿ. ಆ ರೋಗ ನಿವಾರಣೆ ಸಲುವಾಗಿ ಇವತ್ತು ಸ್ವತಃ ಮನ್ಯಾಗ ಸಣ್ಣ ಹುಡುಗ ಸಹಿತ ಚಾಲೂ ಮಾಡ್ಬೋದು. ಯಾವುದು ಅಪಾಯ ಇಲ್ಲ, ಯಾವುದು ಧೋಕಾ ಇಲ್ಲ. 24,000 ರೂಪಾಯಿ ತೊಗೊಂಡ ಇಡೀ ಕುಟುಂಬಕ್ಕೆ ಈ ಎಣ್ಣೆ ತಯಾರು ಮಾಡಿ ನಾವು ಆರಾಮ್ ತಿನ್ಬೋದಲ್ರಿ. ಅದ್ರ ಜೊತೆ ಮತ್ತೂ ಒಂದೈತ್ರಿ, ಗೋಧಿ ಜೋಳ ಬೀಸ್ತೈತಿ, ತಾಸಿಗೆ 12 ಕಿಲೋ ಬೀಸ್ತೈತಿ. ಇನ್ನು ಬೀಸಾನಕ ಹೋದ ಗಿರಣಿಗಳಿಗೆ ಹೋಗುದು ಇನ್ನು ತಪ್ಪುದ್ರಿ. ಮನ್ಯಾಗನ ನಾವು ಮಾಡ್ಕೊಂಡು ಅಂದ್ರೆ ಯಾವ್ದು ಕಲಬೆರಕೆ ಬರೋದಿಲ್ಲ, ಯಾವ್ದು ಅಂಥ ಇಂಥ ಕೆಮಿಕಲ್ ಹಾಕೋದಿಲ್ಲ. ನೆಟ್ಟಗೆ ನಾವು ಜೋಳ ಗೊಂಜಾಳ ಬೀಸ್ಬೋದು, ಜೋಳ ಬೀಸ್ಬೋದು, ಗೋಧಿ ಬೀಸ್ಬೋದು, ಬಿಸಿ ಬಿಸಿ ರೊಟ್ಟಿ ಚಪಾತಿ ಮಾಡಿ ಆರಾಮಾಗಿ ತಿನ್ಬೋದಲ್ರಿ. ಇದನ್ನು ಯಾರು ತಯಾರು ಮಾಡ್ಯಾರ ಮೊದಲು ಅದನ್ನು ಇಂಪಾರ್ಟೆಂಟ್ ಕೇಳ್ಕೊರಿ. ನಮ್ಮ ಉತ್ತರ ಕರ್ನಾಟಕದವ್ರ ನಮ್ಮವ್ರ ತಯಾರು ಮಾಡ್ಯಾರಂದ್ರೆ ನಾವು ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. 20 ಜಿಲ್ಲಾದಾಗ ಕನಿಷ್ಠ ಒಂದು 96 MLA ಉಳದಿರಿ, 12 ಸಂಸತ್ ಸದಸ್ಯರದಿರಿ. ನಿಮ್ಮ ನಿಮ್ಮ ಏರಿಯಾದಾಗ ನಿಮ್ಮ ನಿಮ್ಮ ನಿರುದ್ಯೋಗಿ ಹುಡುಗರಿಗೆ ಆಗಲಿ ಸ್ವಯಂ ಉದ್ಯೋಗ ಮಾಡೋ ಸಲುವಾಗಿ ದೊಡ್ಡ ಪ್ರಮಾಣದ ಅದಾವು. ಆದ್ರೆ ಮನೆ ಮನೆಗೆ ಉಪಯೋಗ ಮಾಡೋ ಸಲುವಾಗಿ ಸಣ್ಣ ಪ್ರಮಾಣದಾಗ ಅದಾವೆ. ಇದೇನು ಬೆಲೆ ಬಾಳು ಭಾಳ ವಸ್ತು ಅಲ್ರಿ. ಆರೋಗ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ನಾವು ದವಾಖಾನೆಗೆ ಹಾಕ್ತೇವೆ. ಆದರೆ 24,000 ರೂಪಾಯಿ ತೊಗೊಂಡು ಒಂದು ಮಷಿನ್ ಇಟ್ಟರೆ ಏನಾಕೈತ್ರಿ? ಆರಾಮಾಗಿ ಎಲ್ಲರೂ ಒಳ್ಳೆ ಶುದ್ಧ ಪರಿಶುದ್ಧ ಅಂಥೇಳಿ ದೊಡ್ಡ ದೊಡ್ಡ ಬಾಟ್ಲೆದಾಗ ಹಾಕಿ ತೋರಿಸ್ತಾರೆ ನೋಡ್ರಿ. ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್. ಆದ್ರೆ ಮನ್ಯಾಗ ತಯಾರು ಮಾಡಿದ್ದ ಭಾಳ ಚಂದ ಆಕೈತಿ. ಅದರಿಂದ ನಮ್ಗೆ ಸಂಸಾರಕ್ಕೂ ಸುಖ ಸಿಗ್ತೈತಿ ರೀ. ಸಂಸಾರಕ್ಕೆ ಸುಖ ಅಂದ್ರೆ ಏನು ಹೇಳ್ರು, ಆರೋಗ್ಯನ ಭಾಗ್ಯದ ಒಂದು ಸಂಕೇತ ಅಲ್ರಿ. ನಾವು ಒಳ್ಳೆ ಆಹಾರ ತೊಗೊಂಡು ಅಂದ್ರೆ ಶಕ್ತಿವಂತರಾಗಿ ಬಾಳ್ತೀವಿ, ಹೊಲ್ದಾಗ ಮತ್ತೆ ಕೆಲಸ ಮಾಡ್ತೀವಿ, ದುಡಿತೀವಿ. ಇದನ್ನೆಲ್ಲ ಪರಂಪರೆ ಎಲ್ಲರಿಗೂ ಹೇಳ್ಬೇಕ್ರಲ್ಲ, ಹೇಳ್ತಾರಪ್ಪ ಎಲ್ಲರೂ. ಹೇಳೋದಾದ್ರೆ ಏನು ಚಾಲೂ ಮಾಡ್ತಾನೆ ನೋಡ್ರಿ ಮಷಿನ್. ಇನ್ನು ಅದು ಹೆಂಗೆ ನುರಿಸ್ತೈತಿ, ಹೆಂಗೆ ಇನ್ನು ಎಣ್ಣೆ ಬೆಳೆಸ್ತೈತಿ, ಚೊಟ್ಟ ಕೆಳಗೆ ಹೆಂಗೆ ಕೆಡುತ್ತೈತಿ, ಎಷ್ಟು ಸಸಾರ ಐತಿ, ಎಷ್ಟು ಆಕಸ್ಮಿಕ ತಕ್ಷಣ ಬಟನ್ ಬಡ್ದ ತಕ್ಷಣ ಚಾಲೂ ಆಗಿಬಿಡ್ತೈತಿ. ಈಗ ಅದನ್ನು ವಿಧಾನ ಚಾಲೂ ಮಾಡಿ ತೋರಿಸ್ತು ನೋಡ್ತೀರಿ. ನೋಡಿದ ಮೇಲೆ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಎಲ್ಲರಿಗೂ ಗೊತ್ತಾಗೋಂಗೆ ಈ ವಿಡಿಯೋ ಪ್ರಸಾರ ಮಾಡ್ಬೇಕು. ಮತ್ತು ಮಷಿನ್ ತೊಗೊಳ್ಳೋ ಸಲುವಾಗಿ ಮಹಾಲಕ್ಷ್ಮಿ ಸ್ಮಾರ್ಟ್ದವ್ರದ ನಂಬರು ಕೊಟ್ಟಿರ್ತಾನು, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು. ನೀವು ಮಾಡ್ತೀರಪ್ಪ ಎಲ್ಲರೂ? ಉತ್ತರ ಕನ್ನಡದವ್ರು ನನ್ನ ಜವಾರಿ ಕಡಕ ಭಾಷೆ, ನಾವು ನಂಬಿಕೆ ಇರುವಂಥ ಚಾನಲ್. ನಾವು ಏನೇನು ಪ್ರಾಡಕ್ಟ್ ಈ ಹಿಂದಕ್ಕೆಲ್ಲ ಎಷ್ಟು ಜನರಿಗೆ ನಾವು ಹೇಳೇವಿ, ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಮಾಡಿ ಉತ್ತರ ಕನ್ನಡದವ್ರು ನನಗೆ ಮತ್ತೆ ಫೋನ್ ಮಾಡಿ ಹೇಳ್ಯಾರ, ನಿಮ್ಮಿಂದ ನಮಗೆ ಭಾಳ ಉಪಯೋಗ ಆತ್ರಿ ಅಂತೇಳಿ. ನಾವು ಸತ್ಯವಾಗಿ ಹೇಳೋರ, ಶುದ್ಧವಾಗಿ ಹೇಳೋರ, ಅಸಲಿಯತ್ತು ತೋರಿಸ್ತೀವಿ. ಉತ್ತರ ಕರ್ನಾಟಕದ ನಮ್ಮದು ಭಾಗ್ಯದ ಜನ. ಅದಕ್ಕೆ ನೇರವಾಗಿ ನಮ್ಮ ಸ್ಟುಡಿಯೋ ಕಮಿಷನ್ ಬಂದೈತಿ, ಅದನ್ನು ನೇರವಾಗಿ ಅದು ಹೆಂಗೆ ನೋರಿಸ್ತೈತಿ ತೋರಿಸಲ್ರಿ. ಹಾಗಾದ್ರೆ ಒಂದು ನಿಮಿಷ ತಡಿ.
ಎಣ್ಣೆ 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 ಕೆಳಗೆ ಬೀಳತ್ ನೋಡ್ರಿ.
ವಾಸನೆ.
ಇದು ನಮ್ಮಲ್ಲಿ ವಾಸ ಬರ್ತೈತಲ್ಲ ಇದ್ರಾಗ ಎಣ್ಣೆಗ.
ಹೆಂಗ್ ಬರ್ತದಲ್ಲ ವಾಸನೆ? ಹ್ಮ್.
ಚಕ್ಕಿ ಚಕ್ಕಿ ಮಾಡಲ್ರಿ, ಚಕ್ಕಿ ತಿತ್ತಲ್ಲ
ಹಾ, ಹೌದಲ್ರಿ.
ಒಟ್ಟ ಇದ್ರಾಗ 0% ಎಣ್ಣೆ ಉಳಿತೈತ್ರಿ,
ಬೆಲ್ಲ ಹಾಕಿ.
ಹಾ ಹಾ.
ಏನು ಎಣ್ಣೆ ಉಳಂಗಿಲ್ರಿ.
ಹಂಗ ಕೊಡ್ರಿ, ಹಂಗ ಕೊಡ ಅಂತ. ಇದು ಕೊಡ್ತೇವೆ. ಹಾ, ಅಲ್ಲ ತಗೋ, ತಗೋ, ಹಂಗೆ ತಗೋರಿ. ಹಾ.
ಪೈಪ್ ಗತೆ ಇರ್ಬೇಕು.
ಪೈಪ್ ಗತಿ ಐತಿ, ಅದು ಕೆಳಗೆ.
ಹಿಂಗೆ ಹಿಂಗೆ ಡಕ್ಕನ ಅದು ಇವು ಇರ್ತಾವಲ್ಲ ಪಣಾಲ ಪಣಾಲ ಟೈಪ್.
ಹಾಂ, ಡಕ್ಕನ್. ಹಾಂ, ಡಕ್ಕನ್ ಇರ್ತಾವೆ, ಅದು ಟೋಟಲಿ ಬುಟ್ಟಿ ಒಳಗೆ ಬೀಳ್ತೈತೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಏನ್ ದನಕ್ಕೆ ಹಾಕೋದು? ಹಾ. ಸೂರ್ಯಪಾನ ಅಂತಂದ್ರೆ ಹಿಂಡಿ.
ನೋಡಿದ್ರಿ ಶೇಂಗಾ ಈಗ ಒರಿಜಿನಲ್ ಎಣ್ಣೆನೂ ನೋಡ್ರಿ ತೋರ್ಸಾಕತ್ತಾನ. ಎಷ್ಟು ಘಮ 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 ವಾಸ ಐತ್ರಿಪ್ಪ ಇದ್ರಾಗ. ಮೊದಲಿನ ಕಾಲದ ನೆನಪು ಬರಾಕೈತ್ರಿ. ನಾವು ಬಾಲ್ಯ ವ್ಯವಸ್ಥೆದಾಗ ಚಚಕದಾಗ ಹಾಕಿ ತಿಂತಿದ್ದುರ್ಲ, ಹಂಗೆ ನೆನಪು ಬರ್ತೈತೆ ನೋಡ್ರಿ. ತುಪ್ಪಗತೆ ವಾಸ ಬರೈತಿ. ಈಗ ಶೇಂಗಾ ಕಾಳದಿಂದ ಎಣ್ಣೆ ತಯಾರು ಮಾಡಿ ತೋರಿಸಿರಿ ಅವ್ರು. ಈಗ ಅವ್ರನ್ನ ಕೇಳ್ತಾನೆ ನಾ, ಮತ್ತು ಶೇಂಗಾ ಬಿಟ್ಟು ಮತ್ತೆ ಇದ್ರಾಗ ಬಾದಾಮ್ ಹಾಕಿರ, ಸಾಸಿವೆ ಹಾಕಿರ, ಕಾಜು ಹಾಕಿರ, ಕೊಬ್ಬರಿ ಹಾಕಿರ, ಆ ತುರು ಎಣ್ಣೆ ಬರ್ತಾವನ್ರಿ?
ಹಾಂ ಸರ್, ಇದ್ರಾಗ ನಿಮ್ಗೆ ಶೇಂಗಾ, ಕುಸುಬಿ, ಎಳ್ಳು, ಸಾಸ್ಮಿ, ಬದಾಮ, ಕಾಜು, ಈ ಯಾವ ಕಾಳು ಒಳಗೆ ಎಣ್ಣೆ ಅಂಶ ಇರ್ತೈತಲ್ಲ, ಆ ಟೋಟಲಿ ಎಣ್ಣೆ ಕಾಳುಗಳು ಇದರಲ್ಲೇ ಮಾಡಲಿಕ್ಕೆ ಬರ್ತಾ ಇದೆ. ಪ್ಲಸ್ ಇದ್ರಾಗ ನೀವು ಕೊಬ್ಬರಿ ಎಣ್ಣೆನೂ ತೆಗಿಬೋದು.
ನೋಡ್ರಿ ಎಷ್ಟು ಉಪಯೋಗ ಐತಿ. ಮನ್ಯಾಗ ಎಲ್ಲ ನಮೂನಿ ತೆಗಿಬೋದ್ರಲ್ಲ. ಸಾಸಿವೆ ಎಣ್ಣೆ ಅದಕ್ಕೆ ವಾಪರ್ಸಾರ ಹೇಳ್ರಿ, ತಿನ್ನಾಕು ವಾಪರ್ಸಾರ, ಮೈಕೈ ನೋವು ಸಲುವಾಗಿ. ಅದನ್ನು ಒರಿಜಿನಲ್ ತೆಗೆದು ಒರಿಜಿನಲ್ ಮೈಕೈಗೆ ಹಚ್ಕೊಂಡು ಅಂದ್ರೆ ಮತ್ತೆ ನಾವು ಯಂಗ್ ಸ್ಟಾರ್ ಗತೆ ತಿರುಗಾಡುವಂಥ ಪರಿಸ್ಥಿತಿ ಬರ್ತೈತಿ. ಮೊಣಕಾಲು ನೋವು ಭಾಳ ಆಗತ್ತವ್ರಲ್ಲ ಈಗ. ಇವೆಲ್ಲ ಯಾಕೆ ಆಗಾಕತ್ತಾವ? ಹೊರಗಿನ ಎಣ್ಣೆ ತಿಂದು. ಇಂಥ ಎಣ್ಣೆ ತಿನ್ರಿ ತುಪ್ಪಗತೆ. ನೋಡ್ರಿ ಇಲ್ಲಿ ಘಮ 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 ವಾಸ ಬರಾಕತ್ತೈತಿ. ಇದ್ರಾಗ ಪ್ರತಿಯೊಂದು ವೆಜ್ಜ ನಾನ್ ವೆಜ್ಜ ಅಡಿಗೆ ಆತಂದ್ರೆ ಘಮ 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 ಅಂತೈತಿ ನೋಡ್ರಿ. ಅದ್ರ ಸಲುವಾಗಿ ಇದು ಜಪಾನ್ ಮಾಡೆಲ್ ಮಷಿನ್. ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಇವರೊಂದು ಕಾರ್ಖಾನೆ ಹಾಕಿ ಗ್ಯಾರಂಟೆಡ್ ಮಾಲ್ ಕೊಡಾಕತ್ತಾರ. ಅದು ಭಾಳ ಇಂಪಾರ್ಟೆಂಟ್ ಅಲ್ರಿ. ಅದ್ರ ಸಲುವಾಗಿ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಬೇಕಿರಲ್ಲ. ಅವರು ಬಂದಾರ ಇಲ್ಲಿ. ಇನ್ನು ಏನು ಪ್ರಶ್ನೆ ಕೇಳೋದನ್ನ ಕೇಳ್ತಾನೆ ಅವ್ರಿಗೆ. ಈಗ ಶೇಂಗಾದಾತು, ಕೊಬ್ಬರಿ ಎಣ್ಣೆದಾತು, ಸಾಸಿವೆದಾಯ್ತು, ಪ್ರತಿಯೊಂದು ಕಾಜು ಬಾದಾಮಿ ಎಣ್ಣೆ ತೆಗೆದು ನಾವು ಮನ್ಯಾಗ ನಾವು ಉಪಯೋಗ ಮಾಡೋ ಸಲುವಾಗಿ ಇಂಥವೆಲ್ಲ ಮಾಡಾಕತ್ತೀವಿ. ಮತ್ತು ನಿಮ್ದು ಏನೇನು ಪ್ರಾಡಕ್ಟ್ ಅದಾವ್ರಿ ಇದು ಎಣ್ಣೆದು ಬಿಟ್ಟು?
ಏನಿದ್ ಬರ್ರಿ ಸರ್, ನಮ್ಮ ಕಡೆ ಶಾವ್ಗಿ ಮಷಿನ್ ಇದೆ, ಆ ನಂತರ ಚಿಲ್ಲಿ ಪೌಡ್ರ್ ಮಷಿನ್ ಇದೆ, ವೆಟ್ ಗ್ರೈಂಡ್ರ್ ಇದೆ, ಆ ನಂತರ ನಿಮ್ಗೆ ಖಾರ ಕುಟ್ಟೋದು ಮಷಿನ್ ಇದೆ, ಕನ್ಕಿ ಕೊರಿಯೋದು ಮಷಿನ್ ಇದೆ. ಈ ಥರ ಬೇರೆ ಬೇರೆ ಪ್ರಾಡಕ್ಟ್ಸ್ ಇದಾವೆ ಸರ್ ನಮ್ಮ ಕಡೆ.
ನೋಡ್ರಿ, ಕನಿಷ್ಠ 50ರಿಂದ 60 ಪ್ರಾಡಕ್ಟ್ ಅದಾವ್ರಿ ಅವ್ರ ಕಡೆ. ಪ್ರತಿಯೊಂದು ಇಲ್ಲೇ ತಯಾರಾಕವ್ರ ಅಂದ್ರೆ ನಮ್ಗೆ ಖುಷಿ ಅಲ್ರಿ. ಉತ್ತರ ಕರ್ನಾಟಕದವ್ರ ಯಾಕೆ ಸುಮ್ಮನೆ ಅವಂಗೆ ಆರ್ಡ್ರ್ ಕೊಟ್ನಿ, ಇವಂಗೆ ಆರ್ಡ್ರ್ ಕೊಟ್ನಿ, ಇಲ್ಲಿ ಬಾಂಬೆ ಅಡ್ಡಾಡೋಕ್ಕಿಂತಲೂ ಬರೇ ಮಹಾಲಕ್ಷ್ಮಿ ಸ್ಮಾರ್ಟ್ದವ್ರಿಗೆ ಹೇಳ್ರಿ, ಅವ್ರಿಗೆ ಫೋನ್ ಮಾಡಿರಿ, ನಮಗೊಂದು ಎಣ್ಣೆ ತೆಗೆದ ಮತ್ತು ಬೀಸು ಗಿರ್ನಿದು ಒಂದು ಬೇಕತ್ತಂದ್ರೆ ನಿಮ್ಮ ಮನೆ ತಕ ತಂದ ಮುಟ್ಟಿಸ್ತಾರ ಅವ್ರು. ಈಗ ಇದಂತೂ ನೋಡ್ರಿ, ಇನ್ನು ಬೀಸುದು ತೋರಿಸ್ತಿರಲ್ಲ.
ಹಾಂ,
ಇನ್ನು ಬೀಸುದು ನೋಡಾಕಿರಿ, ಬೀಸುದು ಮನ್ಯಾಗನ ಒಂದು ಸಣ್ಣ ಗಿರ್ನಿ ರೀ. ಈಗ ಎಲ್ಲಿ ಹೊರಗೆ ಹೋಗೋರ್ರಿ? ದೊಡ್ಡ ದೊಡ್ಡ ಸಂಸಾರಗಳು ಇರ್ತಾವೆ, ಅರ್ಜೆಂಟ್ ಇರ್ತೈತಿ. ಪಟ್ನ ರಾತ್ರಿ ಒಂದು ಅರ್ಧ ತಾಸಿನಾಗ ಬೀಸಿಟ್ರೆ ಬೆಳಿಗ್ಗೆ ಬಿಸಿ ಬಿಸಿ ಚಪಾತಿ, ರೊಟ್ಟಿ ಎಲ್ಲ ಬೀಸ್ಬೋದು ರೀ. ಕಡ್ಲಿ ಬ್ಯಾಳಿನೂ ಬೀಸ್ಬೋದಲ್ಲ. ಕಡ್ಲಿ ಬ್ಯಾಳಿ ಬೀಸಿ ಬಿಸಿ ಬಿಸಿ ಜುನ್ಕ ಮಾಡ್ಬೋದು ರೀ. ಆ ಜುನ್ಕದಾಗಿ ತುಪ್ಪದಂಗೆ ಈ ಎಣ್ಣೆನೂ ಹಾಕಿ ತಿನ್ಬೋದು ರೀ. ಭಾಳ ಚಂದ ವಾಸ ಬರಾಯ್ತು ರೀ ನನಗಂತೂ. ಇನ್ನು ಉತ್ತರ ಕರ್ನಾಟಕದವರೆಲ್ಲ ಬೆಂಬಲ ಮಾಡ್ರಿಪ್ಪ ಇದಕ್ಕೆ.